ಗಾಡಿ ತಗೊಂಡೋಗ್ಬಿಟ್ಟು ದವಡಬೇಡ್ದವರು ಬರ್ಗೂರ್ಗೆ ಹೋಗಿ 25 ಚೀಲ ಹಾಕೊಂಬಂದಾರೆ ವೀರ್ಯ. ನಮ್ಮ ಪಾವಗಡ ತಾಲೂಕ್ನಾಗ ವೀರ್ಯನೇ ಸಿಗ್ತಾಯಿಲ್ಲ, DAPನೂ ಸಿಗ್ತಾಯಿಲ್ಲ.
ಅಲ್ಲ, ಇಲಾಖೆವಾರು ಏನೋ ಕೊಡ್ತಾರೆ?
ಯಾರು ಅದು ಏನೋ ರೈತರನ್ನ ಏನು ಯಾರು ಎಲ್ಲ ಕಡೆಗಾಣಿಸ್ಬಿಟ್ಟವ್ರೆ.
ಗಮನನೇ ಇಲ್ಲ.
ಹ್ಞೂ
ರೈತರಿಗೆ ಯಾವ ಗೊಬ್ಬರ ಸಿಕ್ಕಲ್ಲ, ಏನೂ ಇಲ್ಲ.
ಹ್ಞೂ
ಈ ಪ್ರತಿಯೊಂದು ಸರ್ ಇಲ್ಲಿ ಏನಿಲ್ಲ. ಇವಾಗ ಯೂರಿಯಾ ಬಂದುಬಿಟ್ಟು 600 ರೂಪಾಯಿ ಆಗೈತೆ, DAP ಬಂದು 2000 ರೂಪಾಯಿ ಆಗೈತೆ.
ಹ್ಞೂ ಹ್ಞೂ
ಗೊಬ್ಬರ ಸಿಗ್ತಿಲ್ಲ ಈಗ.
ಹ್ಞೂ
ಏನು ಮಾಡೋಣ ಸರ್ ನಾವು, ಹೇಳಿ ಮತ್ತೆ.
ಸರ್, ಶಾಸಕರಲ್ಲಿ ಒಂದು ಮನವಿ, ದಯವಿಟ್ಟು ಎಲ್ಲ ತಾಲೂಕಲ್ಲೂ ಆದಷ್ಟು ಗೊಬ್ಬರಗಳು ಸಿಗ್ತಾ ಐತೆ. ನಮಗಂತೂ ಕಡಲೆ ಗಿಡಕ್ಕೆ, ರೇಷ್ಮೆಗೆ, ಯೂರಿಯನು, ಇನ್ನೊಂದು ಮೆಕ್ಕೆಜೋಳಕ್ಕೆ, ಯಾವುದು ಹತ್ತಿಗೆ ಗೊಬ್ಬರ ಸಿಗ್ತಾ ಇಲ್ಲ.
ಮೆಕ್ಕೆಜೋಳ, ಹತ್ತಿ, ಮೆಣಸಿನ ಗಿಡ
ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡಿ ವ್ಯವಸಾಯ ಮಾಡ್ತಾ ಇದ್ದೀವಿ.
ಹ್ಞೂ
ನಮಗೆ ಗೊಬ್ಬರ ಸಿಕ್ಕಲ್ಲ, ಒಂದು ಬೆಂಬಲ ಬೆಲೆ ಇಲ್ಲ, ಕರೆಂಟು ಸರಿಯಾಗಿ ಸಿಗ್ತಾ ಇಲ್ಲ. ನಮಗೆ ಯಾವ ಸಬ್ಸಿಡಿನೂ ಬೇಡ ಸರ್ ಸರ್ಕಾರದಿಂದ. ನೀವು ಗೊಬ್ಬರ ಕರೆಂಟು ಕೊಟ್ಟರೆ ಸಾಕು, ನಾವೇ ನಿಮ್ಮ ಸರ್ಕಾರಕ್ಕೆ ಸಾಲ ಕೊಡ್ತೀವಿ.
ನಾವು ಬೇಕಾದಷ್ಟು ಬೆಳೆದಾಕ್ತೀವಿ.
ದಯವಿಟ್ಟು ಇದೊಂದು ಶಾಸಕರು ಎಲ್ಲ ಭಾಳಷ್ಟು ನಮ್ಮ ತಾಲೂಕಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ರೈತರ ಬಗ್ಗೆ ನೋಡಿ ನಮ್ಮ ನಿಡ್ಗಲ್ ಹೋಬ್ಳಿಗೆ ಬರ್ರಿ. ಕೃಷಿ ಇಲಾಖೆಯವರು, ತೋಟಗಾರಿಕೆಯವರು ಇನ್ನೂ ನಿದ್ದೆ ಮಾಡ್ತಾವ್ರೆ. ದಯವಿಟ್ಟು ಎದ್ದು ಈಗಾದರೂ ಬಂದು ತಾಲೂಕಲ್ಲಿ ವಿಸಿಟ್ ಮಾಡಿ ಸ್ವಾಮಿ. ಏನೇನು ಬೆಳೆ ಮಾಡ್ತಾವ್ರೆ, ರೈತರ ಸಂಕಷ್ಟ ನೋಡ್ರಿ.
ಹಂಗೆ ಅವ್ರು ಯಾವ ಊರು ಏನಂತ ಹೇಳಿಲ್ಲ?
ಬರ್ಗೂರವ್ರು ಸರ್.
ಬರ್ಗೂರವರು.
ಹಾಂ, ಬರ್ಗೂರವರು. ಇವರು ಸಿರಾ ತಾಲೂಕು,
ಶಿರಾ ತಾಲೂಕು.
ಹ್ಞೂ.
ಇವರು ಶಿವಣ್ಣವರು ಏಜೆಂಟ್, ದೇವರಬೆಟ್ಟ
ಕಂಪ್ನಿ ಹೆಸರು ಹೇಳು.
ಕಂಪ್ನಿ ಏನದು?
ಕಂಪ್ನಿ, ಮಹಾ ಕಂಪ್ನಿ.
ಮಹಾ ಮಹಾ
ಹ್ಞೂ. ಏನೇ ಇವ್ರದ್ದೇನು
ಅದೇ ಸೌತೆಕಾಯಿ ಬೀಜ ಕೊಡ್ತಾರೆ.
ಹ್ಞೂ
ಬೀಜ ಕೊಟ್ಟು ಏನು ಗೊಬ್ಬರ ಗೋಡು ಕೊಡ್ತಾರೆ.
ಹ್ಞೂ
ಮಿಕ್ಕಿದ್ದೆಲ್ಲ ಉಳುಮೆ ಮಾಡ್ಕೊಂಬೋದು, ಕೂಲಿಯರ್ ನಿಕ್ಕೊಂಬೋದು, ಗೂಟ ಉಣ್ಸ್ಕೊಂಬೋದು, ಎಲ್ಲ ಖರ್ಚು ನಮ್ಮದಿರುತ್ತೆ. ಅವರು ವಾರಕ್ಕೊಂದು ಸತಿ ಪೇಮೆಂಟ್ ಹಾಕ್ತೀವಿ ಅಂತ ಹೇಳ್ತಾರೆ.
ಹ್ಞೂ.
ವಾರ ಆದರೂ ಕೂಡ ಪೇಮೆಂಟ್ ಹಾಕಲ್ಲ. ಈಗ 15 ದಿವಸ ಆದರೂ ಕೂಡ ಪೇಮೆಂಟ್ ಹಾಕಿಲ್ಲ.
ಕಾಯೇ ಕಂಡಮ್ ಆಗ್ತೈತೆ.
ಕೂಲಿಯರ್ಗೆ ಹೆಂಗೆ ಕೊಡೋಣ ಸರ್ ನಾವು? ಕಂಡೋರ್ ಮನೆಗೆ ಸಾಲ ತಂದು ನಾವು ಕೂಲಿಯರ್ ಕೊಟ್ಕೊಂಡು ಈ ಇಕ್ಕಿದ ಬೆಳೆ ಹಾಳಾಗಿ ಹೋಗುತ್ತೆ ಅಂತೇಳಿ ಇದು ಮಾಡಿದ್ದೀವಲ್ಲ, ಅವರು ಪೇಮೆಂಟ್ ಹಾಕಿಲ್ಲ ಅಂದ್ರೆ ನಾವು ಎಲ್ಲಿಗೆ ಹೋಗ್ಬೇಕು ಹೇಳಿ ಸರ್?
ಯಾವ ಊರಿದು?
ಹಾಂ, ಇದು ಮುಗ್ದಾಳ್ ಬೆಟ್ಟ ಸರ್.
ಮುಗ್ದಾಳ್ ಬೆಟ್ಟ. ತಮ್ಮ ಹೆಸರು?
ಹಾಂ, ಈ ಥರ ಮಾಡ್ತಾವ್ರೆ.
ತಮ್ಮ ಹೆಸರು?
ಹಾಂ, ರಮೇಶ್ ಅಂತ.
ರಮೇಶ್.
ಕಾಯಿ ಹಂಗೆ ತೋರ್ಸಪ್ಪ.
ಹಾಂ ಸರ್. ಏನು ಮಾಡೋಣ, ಕೂಲಿಯರ್ಗೆ ಮೇಂಟೈನ್ ಮಾಡ್ದೆ ದುಡ್ಡು ಹಾಕಿ ಹಾಕಿ ನಾವು ಕಂಡೋರ್ ಮನೆಗೆ ಸಾಲ ತಂದು ಒಡವೆ ಒಬ್ಬರೇ ಎಲ್ಲ ಇಟ್ಬಿಟ್ಟು 2 ತಿಂಗಳು
2 ತಿಂಗಳು ಬಿಡಿಸ್ಬೇಕಾಗಿತ್ತು, ಇನ್ನನ 2 ತಿಂಗಳು
ಹ್ಞೂ
ಬಿಡಿಸ್ಬೇಕಾಯ್ತು ಸರ್.
ಬಿಡಿಸ್ಬೇಕಾಗಿತ್ತು. ಎಲ್ಲ
ನೋಡಿ ಸರ್ ಹೆಂಗಾಗೈತೆ,
ರೂಪಾಯಿನೂ ಹಾಕಿಲ್ಲ ಅಂತ.
ದೊಡ್ಡದಾಗಿ ಹೋಗ್ಯದ ಕಾಯೆಲ್ಲ ನೋಡ್ರಿ.
1 ರೂಪಾಯಿ ಹಾಕಿಲ್ಲ ಸರ್.
ಇವಾಗ ಏನ್ ಮಾಡ್ಬೇಕು ಇದನ್ನ ನಾವು?
ಹಾಂ, ಏನು ಮಾಡ್ಬೇಕು ಹೇಳಿ ಸರ್ ನಾವು?
ನಾಟಿ ಮಾಡ್ದಾಗಳಿಂದ ಇದುವರೆಗೂ 1 ರೂಪಾಯಿ ದುಡ್ಡು
ಹಾಂ, 1 ರೂಪಾಯಿ
1 ರೂಪಾಯಿನೂ ಹಾಕಿಲ್ಲ
ಹಾಕಿಲ್ಲ.
ಸಮಾಧಾನ ಹಾಕಿಲ್ಲ ಸರ್.
ಹ್ಞೂ
ಈ
ಬರೇ ಹೇಳ್ತಾರೆ ಹೋಗ್ತಾರೆ.
ನೋಡು. ಕೂಲಿಯರು ಕೂಲಿ ಕೊಡಕ್ಕಿಲ್ದ
ಹಾಂ ಹಾಂ
ತಾಲೂಕಿನಲ್ಲಿ ಈ ಹತ್ತಿ ಬೀಜದ್ದೊಂದು ರಾಮಾಯಣ ಕ್ರಾಸ್ ಹತ್ತಿ ಅಂತಂದೇಳಿ ಅವ್ರು 2 ಕ್ವಿಂಟಲ್ ಅದೆಲ್ಲ ಹಂಗೆ ಮಾಡಿದರು.
ಹಾಂ
2 ಕ್ವಿಂಟಲ್ ಮೇಲೆ ತಗೊಂಬಲ್ಲ ಅಂತ ಈ ರೈತರನ್ನ ಈ ಕಂಪ್ನಿಯವರೆಲ್ಲ ಹಾಳು ಮಾಡ್ತಾ ಇದ್ದಾರೆ.
ಹಾಂ, ನಾವು ಹಾಕಲ್ಲ ಅಂದ್ರೂ ಕೂಡ ಬಂದು ಪ್ರಾಣ ತಿಂತಾರೆ, ಹಾಕ್ರಿ ಹಾಕ್ರಿ ಅಂತ.
ಹ್ಞೂ
ಹಾಂ, ಹಾಕಿ ಹಾಕ್ರಿ ಅಂತಾರೆ. ಇವಾಗ ನಾವು ಯಾರು ಸರ್ ನಷ್ಟಪರ ಕಟ್ಕೊಳ್ಳೋದು ನಾವು?
ಕಾಲಕ್ಕೆ ಸರಿಯಾಗಿ ದುಡ್ಡು ಕೊಡೋದಿಲ್ಲ.
ಹಾಂ
ಫಸ್ಟ್ಗೇನು ಮೊದಲಿಗೆ ಬೀಜ ಕೊಡ್ತಾರೆ, ಗೊಬ್ಬರ ಕೊಡ್ತಾರೆ,
ಇನ್ನ 1 ತಿಂಗಳು ಬಿಡಿಸ್ಬೇಕಾಗಿತ್ತು ಸರ್. ನಾವ್ ಇದನ್ನ ತಿಂಗಳು
ಹಾಂ
ಹ್ಞೂ
ಎಲ್ಲ ಕೊಡ್ತಾರೆ.
ಬಿಡಿಸ್ಬೇಕಾಗಿತ್ತು.
ಹ್ಞೂ ಹ್ಞೂ
ಕೂಲಿ ಕೊಟ್ರೆ ತಾನೇ ಬರೋದ್ ಯಾರನ್ನ. ಇವಾಗೆಲ್ಲ ಚೀಟಿಗಳು
ಅಮೌಂಟ್ ಹಾಕ್ತೀವಿ ಅಂತಾರೆ,
ಹಾಂ, ಸರ್.
ಹೆಂಗಸ್ರಿಗೆ ಕೂಲಿ ಇಲ್ಲ ನೋಡ,
ಹ್ಞೂ.
ಅಮೌಂಟ್ ಹಾಕಲ್ಲ.
ವಾರಕ್ಕೆ ಒಂದ್ಸತಿ ಅಮೌಂಟ್ ಹಾಕ್ತೀವಿ ಅಂತಾರೆ,
ಗೊಬ್ಬರ ಬೇರೆ ಇಲ್ಲ.
ಈ ಸೌತೆಕಾಯಿನ ಮಾತ್ರ ಈ ರೈತರು ದಿನ ಬಿಡಿಸ್ತಾನೆ ಇರ್ತಾರೆ, ಟೆಂಪಾಗಿ ತುಂಬ್ಕೊಂಡು ಹೋಗ್ತಾನೆ.
ವಾರಕ್ಕೆ ಒಂದ್ಸತಿ ಅಮೌಂಟ್ ಹಾಕ್ತೀವಿ ಅಂತಾರೆ, ಹಾಕೋದಿಲ್ಲ ಸರ್ ಅವರು. ಹಾಂ, ತುಂಬ್ಕೊಂಡು ಹೋಗ್ತಾನೆ ಇರ್ತಾರೆ.
ಹ್ಞೂ ಹ್ಞೂ
ಟೆಂಪ ಕಂಪ್ನಿ ಕಡೆಯಿಂದ ಬಾಡಿಗೆ
ಮಹಾ
ಹಾಂ
ಕಳಿಸ್ತಾರೆ.
ಕಂಪ್ನಿ ಅಂತಂದೇಳಿ
ಹ್ಞೂ
ಹಾಂ,
ಟೆಂಪನೂ ನಿಲಾಕಿದ್ದು 10 ಗಂಟೆ ತನಕ ಬಿಟ್ಟಿರ್ಲಿಲ್ಲ. ಸುಮ್ಮನೆ ಏನ್ ಹೇಳ್ತಾರೆ, MD ಸತ್ತೋಗವನೆ ನಾಳೆ ಹಾಕ್ತಿವಿ ಅಂತ ಹೇಳಿದ್ರು.
ಬಿಟ್ಟಿರಲಿಲ್ಲ ಸರ್ ನಾವು. ಹಾಂ,
MDನೂ ಸತ್ತೋಗಿಲ್ಲ, ಯಾರು ಇಲ್ಲ. ಸುಮ್ಮನೆ ನಮ್ಗೆ ಹಂಗೆ ಹೇಳಿದಾರೆ.
ಹ್ಞೂ, ಹೇಳಿದಾರೆ ಸರ್.
ಹ್ಞೂ
ಮೆಕ್ಕೆಜೋಳಕ್ಕೆ ನೋಡಿದ್ರೆ ಗೊಬ್ಬರ ಸಿಗ್ತಾ ಇಲ್ಲ ನೋಡ್ರಿ ಸರ್. ಜೋಳ ಹೆಂಗೈತೆ, ಕೆಂಪಗೈತೆ.
ಹ್ಞೂ
ಎಲ್ಲೂ ಗೊಬ್ಬರ ಸಿಗ್ತಾ ಇಲ್ಲ ರೈತರಿಗೆ.
ಹಾಂ, ಏನು ಮಾಡೋಣ ನಾವು ಹೇಳಿ ಸರ್.
ಯಾವ್ದು ಮಾಡೋಣ ನಾವು, ಯಾವ್ದು ಬಿಡೋಣ ಹೇಳ್ರಿ ಸರ್.
ಅವ್ರ ದುಡ್ಡು ಇರೋವರೆಗೂ ಕಿತ್ಕೊಂಡು ಹೋಗ್ತಾರಮ್ಮ, ಆಮೇಲೆ ನೀವು ಅಷ್ಟೇ.
ಹಾಂ,
ನೋಡಿ ಎಷ್ಟು ನಮ್ಗೆ
ಈ ಸ್ಟೇಜ್ನಲ್ಲಿ ಇರ್ಬೇಕು, ಈ ಸ್ಟೇಜ್ನಲ್ಲಿ
ಈ ಸ್ಟೇಜ್ನಾಗೆ.
ಹ್ಞೂ
ಇನ್ನು ಮಿಕ್ಕಿದ್ದು ಈ ಥರ ನೋಡಿ ಸರ್,
ದಿವಸ ಕೊಡಬೇಕು.
ಹ್ಞೂ
ಎಲ್ಲ ಈ ಸೈಜ್ನಲ್ಲಿ
ಈ ಕೊಡೋಕ್ಕೆ
ಹಾಂ ಹಾಂ
ಕಾಯಿ ಈಗ ಕೂಲಿಯರಿಗೆ ದುಡ್ಡಿಲ್ದ
ಡೈಲಿ ಲೇಬರ್ಗೆ ದುಡ್ಡು ಕೊಡ್ತಾ ಇಲ್ಲ.
ಮತ್ತೆ
ಹ್ಞೂ
ಪ್ರತಿಯೊಂದು ಇವಾಗ ಎಲ್ಲ
ಈಗ ಹಿಂಗಾಗ್ತಾ ಇದ್ದಾವೆ.
ಹ್ಞೂ ಹ್ಞೂ
ಪ್ರತಿಯೊಬ್ಬರು ಚೀಟಿ ನಡೆಸ್ತಾ ಇದ್ದಾರೆ,
ಹಿಂಗಾದ್ಮೇಲೆ
ಹಾಂ
ಚೀಟಿಗಳಾಗಿರ್ತಾರೆ.
ತಗೊಳ್ಳಲ್ಲ, ರೇಟ್ ಕಡಿಮೆ ಆಗ್ತದೆ.
ಬರೀ
ಬರೀ 10
ಈ ಸೈಜ್ ನೋಡು,
10 ರೂಪಾಯಿ
ರೂಪಾಯಿ ಕೆಜಿ ತಗೊಂತಾರೆ.
ಈ ಸೈಜ್ ನೋಡು.
5 ರೂಪಾಯಿ, 10 ರೂಪಾಯಿ 5 ರೂಪಾಯಿ
ಓ, ಎಲ್ಲ ವೇಸ್ಟ್ ಈಗ.
ಅವ್ರಿಗೆ ಬೇಕಾಗಿರೋದು
ನೋಡಿ ಇವಾಗ ನೋಡಿ ಸರ್,
ಇದು ಯಾರು ಸರ್
ಕಂಪ್ನಿಯವ್ರಿಗೆ
ಹ್ಞೂ
ವೇಸ್ಟ್ ಕಟ್ಕೊಡೋರು
ಈ ಸೈಜ್.
ಕಮ್ಮಿ ರೇಟ್
ಇವಾಗ ನಮ್ಗೆ?
ಏನಕ್ಕೆ ಬಂದು ಸರ್, ಏನಕ್ಕೆ ಬಂದಂಗೆ ಸರ್
ಕೇಳ್ತಾರೆ ಸರ್ ಈಗ.
ಹಾಂ,
ಇವಾಗ ಇದು?
ಹಾಕಿಸ್ತಾರೆ ಹೋಗ್ತಾರೆ.
ಇದು ಕೀಳ ಕೊಡೋದು ಇವಾಗ ದುಡ್ಡಿಲ್ಲ ರೈತರಿಗೆ.
ಈ ತಾಲೂಕಿನಲ್ಲಿ ಈ ಸೌತೆಕಾಯಿ ಕಂಪ್ನಿಗಳೆಲ್ಲ ಸೇರಿಬಿಟ್ಟು
ಹಾಂ,
ಹ್ಞೂ
ಇಡೀ ರೈತರನ್ನ ಹಾಳು ಮಾಡ್ತಾ ಇದ್ದಾರೆ.
ಹಾಳು ಮಾಡಿ ಬೆಂಕಿ ಇಕ್ತಾ ಇದೆ ಸರ್.
ಹ್ಞೂ
ಫಸ್ಟ್ಗೆ ತೋರಿಸ್ಬಿಡ್ತಾರೆ, ಅದು ಇದು ಎಲ್ಲ ತೋರಿಸ್ಬಿಟ್ಟು
ಹಾಂ,
ಹ್ಞೂ.
ಏನು ವಾರಕ್ಕೊಂದ್ಸತಿ ಪೇಮೆಂಟ್ ಹಾಕ್ತೀವಿ ಅಂತಾರೆ.
ಬೆಳೆ ಇಡೋದಕ್ಕೆ ಅವಕಾಶ ಮಾಡಿ
ನಿಮ್ಗೇನು ನಾವು ವಾರಕ್ಕೊಂದ್ಸತಿ ಪೇಮೆಂಟ್, ವಾರ ಇಲ್ಲ 15 ದಿನ ಇಲ್ಲ.
ಈ ಭಾಗದಲ್ಲಿ ಎಷ್ಟು ಜನ ರೈತರು ಇದನ್ನು
ಈಗಾಗಲೇ ಸುಮಾರು ಒಂದು 200 ಜನ ಮೇಲೆ ರೈತರು ಈ ಕೆಲಸ ಮಾಡಿದ್ದಾರೆ.
ಹಾಂ ಸರ್, ಎಲ್ಲ ಮೋಸ ಮಾಡ್ತಾವ್ರೆ. ಇವಾಗ ನಮ್ಗೆ ನಷ್ಟ ಪರಿಹಾರ ಕಟ್ಕೊಡ್ಬೇಕಷ್ಟೇ.
ಹ್ಞೂ
ಮಾಡಿದಾರೆ ಮಾಡ್ಯಾರ.
ನಮಗ್ ನಷ್ಟ ಪರಿಹಾರ ಕಟ್ಕೊಟ್ರು ಒಂದೇ ನಾವೀಗ
ಹ್ಞೂ
ದುಡ್ಡು ಕೊಡ್ತೀವಿ ಅಂತ ಹೇಳಿದಾರೆ.
ಇದು ಕೊಡಕ್ಕೆ.
ಒಂದು ವಾರದ್ದಲ್ಲ, ಒಂದು ದಿವಸದ್ದು ದುಡ್ಡು ಹಾಕಿಲ್ಲ ಅವರು,
ಇದೇನಕ್ಕೂ ಇವಾಗ ನಮ್ಗೆ ಏನಕ್ಕೂ ಪ್ರಯೋಜನ ಇಲ್ಲ ಸರ್. ಇದು ಒಂದು ದಿವ್ಸಕ್ಕೂ ಹಾಕಿಲ್ಲ ಸರ್.
ಹ್ಞೂ ಹ್ಞೂ.
ಒಂದು ದಿವಸಕ್ಕೂ ದುಡ್ಡು ಹಾಕಿಲ್ಲ.
ಈಗ ನಾವು ಒಂದು ತಿಂಗಳಿಂದ ಬಿಡಿಸ್ತಾ ಇದೀವಿ, 1 ರೂಪಾಯಿ ಹಾಕಿಲ್ಲ.
ಈಗ ಒಬ್ಬೊಬ್ರಿಗೆ
EMI
ಈಗ
ರೈತರಿಗಂದ್ರೆ
2 ತಿಂಗಳಿಂದ ಸರ್ ನಂದು ಒಂದು
ಎಷ್ಟು ಖರ್ಚಾಗಿದೆ ನಿಮಗೆ?
ನಮ್ಗೆ 2 ಲಕ್ಷ ಖರ್ಚಾಗೈತೆ ಸರ್.
70,000 80,000 ಖರ್ಚಾಗಿದೆ ಸರ್ ನಂದು.
ನಂದು ಈ ತೋಟದಿಂದ 2 ಲಕ್ಷ ಖರ್ಚಾಗಿದೆ.
ನಿಮಗೆ?
ಹಾಂ
ಹ್ಞೂ. ಎಷ್ಟು ಎಕರೆಗೆ ಹಾಕಿದ್ರಮ್ಮ?
8,000 ಬೀಜ 1 ಎಕರೆಗೆ, 1.25 ಎಕರೆ ಬರುತ್ತೆ.
1.25 ಎಕರೆ. ಹ್ಞೂ. ಖರ್ಚು ಎಷ್ಟಾಗಿದೆ?
ಸರ್, ನಂದು ಅಲ್ಲಿ ಹಾಕಿದ್ವಿ.
ಖರ್ಚು ಗೊಬ್ಬರ ವೀರ್ಯ ಒಂದ್ 2 ಚೀಲ ಹಾಕಿದ್ದೀನಿ ನಾನೇ.
ಹ್ಞೂ
ಮೆಡಿಷನ್ ಒಂದ್ 2 ಬಾಟ್ಲು 1300 1300 2 ಬಾಟ್ಲು ತಂದು ಬಿಟ್ಟಿದ್ದೀನಿ.
ಹ್ಞೂ
ಕೊಟ್ಟಿಗೆ ಗೊಬ್ಬರ ಹಾಕಿದ್ವಿ ನಾವು ಸ್ವಂತ ತಗೊಂಡು 2 ಟ್ಯಾಕ್ಟ್ರು 2 ಲೋಡು.
ಹ್ಞೂ ಹ್ಞೂ.
ಒಂದು ಲೋಡ್ ಬಂದು 4,000 5,000 6,000 ರೂಪಾಯಿ ಲೋಡು ಸರ್ ಗೊಬ್ಬರ.
ಗೊಬ್ಬರ.
ಹಾಂ, ಟ್ಯಾಕ್ಟ್ರ್ ಬಾಡಿಗೆ
ಟ್ಯಾಕ್ಟ್ರಿ ಬಾಡಿಗೆ ಕೂಲಿಯರ್ ಹಾಕೋದು
ಈಗ ಒಬ್ಬ ರೈತರ ಅಮೌಂಟ್ ಬಂದಿದೆ,
ಗೊಬ್ಬರನೇ 6,000 ರೂಪಾಯಿ ಗೊಬ್ಬರ.
ಹ್ಞೂ ಹಾಕಿಲ್ಲ ಸರ್.
ಇವತ್ತಿಗೂ 1 ರೂಪಾಯಿ ಹಾಕಿಲ್ಲ. ಒಬ್ಬ ರೈತರಿಗೆ ಒಂದು 3 ಲಕ್ಷ ರೂಪಾಯಿ ಅಮೌಂಟ್ ಹಾಕಬೇಕಾಗುತ್ತೆ ಕಂಪ್ನಿಯವರು ರೈತರಿಗೆ.
ಹ್ಞೂ.
ಆದರೆ 1 ರೂಪಾಯಿನೂ ಹಾಕಿಲ್ಲ. ಆಗದೇ ಇರೋ ಪ್ರಯುಕ್ತ ಇವರು ಈ ಸೌತೆಕಾಯಿ ಬಿಡಿಸ್ಕೊಂಡು ಹೋಗೋದು ಕೂಡ ಕೂಲಿಯವ್ರಿಗೆ
ಹ್ಞೂ ಇಲ್ಲ ಸರ್, ಏನು ಮಾಡ್ಬೇಕು?
ದುಡ್ಡು ಕೊಡೋಕ್ಕಾಗಲ್ಲ.
ದುಡ್ಡಿಲ್ದಂಗೆ ಆಗ್ಬಿಟ್ಟಿದೆ.
ಹ್ಞೂ
ಹಂಗಾಗಿ ಸೌತೆ ಗಿಡದಲ್ಲೆಲ್ಲ ಈ ಥರ ಕಾಯಿ ನಿಂತೋಗ್ಬಿಟ್ಟಿದೆ.
ಕೂಲಿ ಕೊಡಕ್ಕಿದ್ರೆ ತಾನು ನೀವು ಸುಮ್ಮನೆ ಬಿಡ್ತೀರಿ ಕೂಲಿಯರು?
ಹ್ಞೂ ಹ್ಞೂ ಹ್ಞೂ.
ನಾವು ತಿಂಗಳ ದಟ್ಟಿ ಬರ್ತಾ ಇದ್ದೀವಿ ಸರ್, 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ.
ಕೆಲಸ ಮಾಡೋರಿಗೆ ಹಣ ಕೊಟ್ಟಿಲ್ಲ.
ಈ ಸೈಜಲ್ಲಿ ಕೊಡ್ಬೇಕು ಅವರಿಗೆ ಸಣ್ಣದು.
ಇಲ್ಲ ಸರ್, ಇದು ಸರ್, ಇದು ಮೈನು
ಈ ಸೈಜಲ್ಲಿ ಸರ್
ಹ್ಞೂ.
ಅದು ಕೊಡ್ಬೇಕು.
ಇದು ಸರ್ ಇವೆಲ್ಲ ಕಮ್ಮಿ ರೇಟೆ.
ಓಹೋ. ಹ್ಞೂ.
ಅವೆಲ್ಲ ಕಮ್ಮಿ. ಇದು 45 ರೂಪಾಯಿ ಅಂತ ಹೇಳಿದರು.
ನಾ 2 ರೂಪಾಯಿ
ಹಾಂ.
ಈ ಸೈಜ್
4 ರೂಪಾಯಿ 3 ರೂಪಾಯಿ.
ಹಾಂ, ಈ ಥರ ಮಾಡ್ತಾರೆ ಸರ್.
ಬರೋವರೆಗೂ ಇಟ್ಕೊಂಡ್ರೆ ಇದು ಬೆಲೆ ಕಡಿಮೆ,
ಒಂದು ದಿವಸ
ಈಗ ಇಷ್ಟು,
ಹ್ಞೂ
ಬಿದ್ದಿಟ್ಟೆ ಸೈಜ್ ಆಗಿಬಿಡ್ತದೆ ಸರ್ ಅದು.
10 ರೂಪಾಯಿ ಆಗುತ್ತೆ ಇದು ಕೆಜಿ.
ಈಗ ಇಷ್ಟೆಲ್ಲ
ಹ್ಞೂ
ಇದು ಏನೋ ಕಂಪ್ನಿಯವರು 35 ರೂಪಾಯಿ ತಗೊಂತಾರೆ.
ಕೊಡ್ಬೇಕು, ಇಷ್ಟೇ ಕೊಡ್ಬೇಕು ನಾವು. ಇದು ವೇಸ್ಟ್ ತಗೊಂಬಲ್ಲ, ಇದನ್ನೇ ಕೊಡ್ಬೇಕು ನಾವು.
ಹ್ಞೂ ಹ್ಞೂ
ಡೈಲಿ ಅದನ್ನು ಬಿಡಿಸ್ಬೇಕು.
ಇದೆಲ್ಲ ವೇಸ್ಟ್ ದುಡ್ಡು.
ಹ್ಞೂ ಹ್ಞೂ
ಡೈಲಿ ಬಿಡಿಸ್ಬೇಕಂದ್ರೆ
300 ರೂಪಾಯಿ ಕೂಲಿ.
ಹಾಂ
ಟಾರ್ಚ್ ಹಾಕೊಂಡ್ ಬಿಡ್ಸಿದೀವಿ ಸರ್ ನಾವು. ಕತ್ಲಾಗೈತೆ, ಉಳಿದ್ರೆ ವೇಸ್ಟ್ ಆಗ್ತಾವಂತ ಮೊಬೈಲ್ ಬ್ಯಾಟ್ರಿ ಹಾಕೊಂಡ್ ಬಿಡ್ತೀವಿ
ಹ್ಞೂ.
3 ಲಕ್ಷ ರೂಪಾಯಿ ದುಡ್ಡು ಕೊಡ್ಬೇಕಾಗ್ತದೆ.
ಗೊತ್ತಾ?
ಮೊಬೈಲ್ ಹಾಕೊಂಡು ಬಿಡ್ಸಿದೀವಿ.
ಸಾಲ ಸೂಲ ಮಾಡಿ ಕೂಲಿಯರ್
ರೈತರು ಉದ್ಧಾರ ಆಗಿದ್ರೆ ಅಂದ್ರೆ ಇನ್ನೆಲ್ಲ ಉದ್ಧಾರ ಆಗ್ತಾರೆ? ರೈತರು ರೈತರು ಅಂತ ಹೇಳ್ತಾರೆ.
ಯಾರನ್ನ ಬ್ಯಾಂಕ್ನಲ್ಲಿ ಈ ಥರ ನಾವು ಒಡವೆ ಇಕ್ಕಿ ಬೆಳೆ ಬೆಳೆದಿದ್ದೀವಿ.
ಹರಾಜು ಬಂದು ವಿಷ ಕುಡಿದ್ರು ತೀರಲ್ಲ, ಅಷ್ಟು ಸಮಸ್ಯೆ ಆಗ್ಬಿಟ್ಟೈತೆ ನಮ್ಗೆ. ಈ ದುಡ್ಡು ಇಲ್ಲ, ಒಡವೆ ಇಲ್ಲ, ಆ ಥರ ಆಗೋಗೈತೆ ನಮ್ಗೆ. ಕೂಲರ್ ಕೊಡಕ್ ದುಡ್ಡಿಲ್ಲ, ಅದಂಗಾಗಿ ಕಾಯಿನೂ ಬಿಡ್ಸಿಲ್ಲ. ಒಡವೆ ಹರಾಜಿಗೆ ಬಂದೈತೆ ನಮ್ದೀಗ.
ನೋಡಿ.
ಸರ್ ನೋಡ್ರಿ, ಎಷ್ಟು ಒಡವೆ ಎಲ್ಲ ಹೆಣ್ಮಕ್ಳು ತಾಳಿ ಸಮೇತ ಒತ್ತೆ ಇಕ್ಕಿದ್ರು ಮಾಡಿದ್ದಾರೆ. ಏನೋ ಒಂದು ಬರ್ತೈತೆ ಅಂತಂದು.
MDನೇ ಸತ್ತೋಗ್ಯವನೆ ಅಂತ ಹೇಳ್ತಾರೆ. ಸುಮ್ ಸುಮ್ನೆ ಬಿಲ್ ಕೇಳಿದ್ರೆ MDನೇ ಸತ್ತೋಗ್ಯವನೆ ಅಂತ ಹೇಳ್ತಾರಲ್ಲ ಇವ್ರು. ಇದು ಸ್ವಂತ ಜಮೀನ ಸರ್ ನಮ್ದು. ಕಾಂಟ್ರಾಕ್ಟ್ ವರ್ಷಕ್ಕೆ 15,000 ತಗೋ ಕಟ್ಟಿ ನಾವ್ ಮಾಡ್ಕೊಂತ ಇದೀವಿ.
ನಾವು ಕಂಡೋರ್
ಆದ್ರೂ ಅಷ್ಟೇ, ಯಾವ್ದಾದ್ರು ರೈತರಿಗೆ.
ಸ್ವಂತಲ್ದಾದ್ರೆ ಸಪ್ರೇಟ್ ಬರ್ತೈತೆ.
ಸಪ್ರೇಟ್ ಆದ್ರೆ ದುಡ್ಡನ್ನ ಮಿಕ್ಕಂತೈತಲ್ಲ, ದುಡ್ಡನ್ನ ಮಿಕ್ಕ. ಈಗ ಸರ್ ಸಿಗ್ಲಿಲ್ಲ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಂಬಂದ ನೋಡಿ, ಇಲ್ಲೇ ವಿಷ ಐತಿ, ಇಲ್ಲೇ ಕುಡ್ ಸತ್ತೋಗ ಅಷ್ಟು ನನಗೆ ಸಮಸ್ಯೆ ಆಗೋಗೈತಿ. ಕುಡ್ದೇ ಕುಡಿಬೇಕು, ಸಮಸ್ಯೆನೇ ಬಗೆಹರಿಸಕ್ ಆಗ್ತಾ ಇಲ್ಲ, ವಿಷ ಕುಡಿಲೇಬೇಕು. ಅಂತ ಕತೆ ಆಗೋಗೈತೆ ನಮ್ಗೆ.
ಯಾರು
ಎಷ್ಟು ದಿನ ಕಾಯಿ ಎಷ್ಟನೇ ತಾರೀಕಿನಿಂದ ಕೊಟ್ಟಿದ್ದೀವಿ, ಒಂದು ಬಿಲ್ ಹಾಕಿದ್ದಾರೆ ನೋಡ್ರಿ. ಈಗ ನೋಡು, ನಾನು ಎಷ್ಟನೇ ತಾರೀಕು ಕೊಟ್ಟಿರೋದು? 15/6/25ರಿಂದ ಕೊಟ್ಟಿರೋದು ನೋಡ್ರಿ. 15ನೇ ತಾರೀಕು 6ನೇ ತಿಂಗಳಿಂದ ಕೊಟ್ಟಿರೋದು. ಅಲ್ಲಿಂದನೂ ನೋಡ್ರಿ ಅಮೌಂಟೇ ಇಲ್ಲ ನಮ್ಗೆ.
ನೋಡಿ ಸರ್.
ನೋಡ್ರಿ.
1 ರೂಪಾಯಿ ಅಮೌಂಟ್ ಇಲ್ಲ.
ಅಮೌಂಟೇ ಇಲ್ಲ ನಮ್ಗೆ.
1 ರೂಪಾಯಿ ಹಾಕಿಲ್ಲ ಸರ್ ಇದುವರೆಗೂ.
1 ರೂಪಾಯಿ ಕೊಟ್ಟಿಲ್ಲ.
ಸರ್, ಇದು ನಮ್ದು 1 ರೂಪಾಯಿ ಇಲ್ಲ ಸರ್. ಈಗ ಹೆಚ್ಚು ಕಮ್ಮಿ 1.5 ಟನ್, 2 ಟನ್ ಮೇಲೆ ಕಾಲಾಗಿದೆ. 2 ಟನ್ ಮೇಲೆ ಆಗೈತೆ, 1 ರೂಪಾಯಿ ಹಾಕಿಲ್ಲ.
ಬಾಕಿ ತೀರೋವರೆಗೂ ಕಿತ್ಕೊಂಡು ಹೋಗ್ತಾರೆ.
2 ಟನ್ ಮೇಲೆ ಆಗೈತೆ.
ಏನ್ ಹೇಳಿದ್ರು? ವಾರ ವಾರ ಕೊಡ್ತೀವಿ ಅಂತ ಹೇಳೋ ಹೊತ್ತಿಗೆ ನಾವು ಹಾಕಿದ್ವಿ. ವಾರ ವಾರ ನಿಮ್ ಬಿಲ್ ನಿಮ್ಗೆ ಹಾಕ್ತೀವಿ ಅಂತ.
ಎಲ್ಲ ನಾವೇ ಮಾಡ್ಕೋಬೇಕು. ವಾರಕ್ಕೊಂದ್ಸತಿ ಬಿಲ್ಲಿಂಗ್ ಮಾಡ್ತೀವಿ ಅಂತ ಹೇಳಿದ್ರು ಸರ್. ವಾರಕ್ಕೊಂದ್ಸತಿ ನೀವು ಬಿಲ್ಲಿಂಗ್ ಮಾಡ್ತೀವಿ ಅಂತ ಹೇಳಿದ್ರು. 1 ರೂಪಾಯಿ ಹಾಕಿಲ್ಲ ನಂದು. ಇವಾಗ ಹೆಚ್ಚು ಕಮ್ಮಿ 1 ತಿಂಗಳಾಗಿದೆ, 1 ರೂಪಾಯಿ ಸಮೇತ ಹಾಕಿಲ್ಲ ನನಗೆ.
ಕೂಲರ್ ಬರ್ತಾನೆ ಅವರು, ನಮಗೆ ಸಂಬಂಧ ಇಲ್ಲ ಅದು ಅಂದ್ರೆ ನಾವ್ ಯಾರನ್ನ ಸಂಪರ್ಕ ಮಾಡ್ಕೋಬೇಕು? ನಾವ್ ಯಾರನ್ನ ಕೇಳ್ಬೇಕು?
ಅದೇ ಸತ್ತಾಗ ಬರ್ತಾರೆ, 2 ರೂಪಾಯಿ ಹಾಕ್ತಾರೆ.
ಯಾರನ್ನ ಕೇಳ್ಬೇಕು ನಾವು? ಅದೇ.
ನಿಮ್ ಹೆಣದ ಮೇಲೆ.
ಆತ್ಮ ಕಾಣೋದೊಂದು ತಪ್ಪಿಲ್ಲ ಎಷ್ಟೇ ಇದು. ಈಗ ತಹಸೀಲ್ದಾರ್ನ ಕರೆದ್ವಿ, ಸರ್ ನಮ್ಗೆ ಹಿಂಗ ಆಗೈತೆ, ಏನಾದ್ರೂ ನಿಮ್ ಕಡೆಯಿಂದ ಇದ್ ಮಾಡ್ಕೊಡಿ ಅಂತ ನಾವು ದಯವ ಕೇಳ್ಕೊಂಡು ಬೆಳಗ್ಗೆ ಫೋನ್ ಮಾಡಿ. ಅದು ಇಲ್ಲಮ್ಮ, ನಮ್ಗೆ ಅದು ಸಂಬಂಧ ಇಲ್ಲ ಅಂತಾರೆ.
ಸರ್ ಈಗ
ಯಾರಿಗೆ ಕೇಳಿದ್ರಿ?
ತಹಸೀಲ್ದಾರ್ ಹತ್ರ ಕೇಳಿದ್ವಿ ಫೋನ್ ಮಾಡಿ, ನಮಗೆ ಸಂಬಂಧ ಇಲ್ಲ ಅದು ಅಂತಾರೆ.
ಅರ್ಜಿ ಕೊಡ್ರಿ, ಅದನ್ನ ನೋಡ್ತೀವಿ ಅಂದ್ರು.
ಕಂಡಕ್ಟ್ರು
ಈಗ ನಮ್ಮ ಜಿಲ್ಲಾಧಿಕಾರಿಗಳು ಎಲ್ಲ ಕಡೆಗೂ ಹೋಗ್ತಾ ಇದ್ದಾರೆ. ನಮ್ಮ ನಿರ್ಗಾಲ್ ಒಬ್ರು ಒಂದು ಸರಿನೂ ಭೇಟಿ ಕೊಟ್ಟಿಲ್ಲ. ರೈತರನ್ನ ಯಾಕೆ ನೋಡ್ತಾ ಇಲ್ಲ? ಅತಿ ಹೆಚ್ಚು ಇರೋದ್ರಿಂದ ವೈನ್ ಹೊಸಕೋಟೆ, ನಿರ್ಗಾಲ್.
ಅವ್ರಿಗೆ ಅಷ್ಟೊಂದು
ರೈತರನ್ನ ಬಂದು ಯಾಕೆ ವಿಚಾರಿಸಿ? ರೈತರು ಕಷ್ಟ ಹೇಳ್ಬೇಕಂದ್ರೆ ಎಲ್ಲೋದು ಆಗ್ತಾ ಇಲ್ಲ. ದಯವಿಟ್ಟು ನಮಗೆ DC ಅವರಿಗೆ ಬಂದು ಖುದ್ದಾಗಿ ಇಂಥ ಖಾಲಿ ಏಜೆನ್ಸಿ ಅವ್ರಿಗೆ, ಯಾರು ಫೈನಾನ್ಸ್ ಅವ್ರಿಗೆ ಎಲ್ಲ ಯಾರು ಲೈಸೆನ್ಸ್ ಕೊಟ್ಟು.
ಮುಗದಾಳ ಬೆಟ್ಟ. ಆದರೆ ಸರ್, ನಮ್ಮ ಹೆಸರು ನರಸಿಂಹಮೂರ್ತಿ.
ನಿಮ್ಮದು?
ನಮ್ಮ ರಾಜ್ಯದಲ್ಲೆಲ್ಲ ಪ್ರತಿಯೊಬ್ಬ ರೈತರಿಗೂ ಇದೇ ಥರ ಅನ್ಯಾಯ ಆಗ್ತೈತೆ ಸರ್. ಹಂಗಾಗಿ ಮಾನ್ಯ ನಮ್ಮ ಸೆಂಟ್ರಲ್ ಮಿನಿಸ್ಟ್ರು ಕುಮಾರಣ್ಣವ್ರಿಗೆ ಕೇಳ್ಕೊಂಬೋದೇನೆಂದರೆ, ಮಾವಿನ ಬೆಳೆಗಾರಿಗೆ ಯಾವ ಥರ ಬೆಂಬಲ ಕೊಟ್ಟರೋ ಅದೇ ಥರ ಪ್ರತಿಯೊಬ್ಬ ರೈತಗೂ ನೀವು ಗಮನಕ್ಕೆ ಹಾಕ್ಕೊಂಡು, ಪ್ರತಿಯೊಬ್ಬ ರೈತನನ್ನು ಗಮನಕ್ಕೆ ಹಾಕ್ಕೊಂಡು ನೀವು ಬೆಲೆ ಏರಿಕೆ ಮಾಡಿ ರೈತರಿಗೆ ಒಳ್ಳೆ ಅನುಕೂಲ ಆಗೋ ಥರ ಮಾಡ್ಬೇಕಣ್ಣ. ದಯವಿಟ್ಟು ಹೇಳ್ತೀನಿ ಕುಮಾರಣ್ಣ, ನೀನೇ ಗಮನಕ್ಕೆ ಹಾಕೋಬೇಕು.
ಈ ಕಡಲೆ ಬೇಳೆ ಜಾಸ್ತಿ ಸ್ವಲ್ಪ ರೇಟ್ ಮಾಡ್ತಾರೆ ಫಸ್ಟಿಗೆ. ಆಮೇಲೆ ಏನು ಮಾಡ್ತಾರೆ, ಕಡಿಮೆ ಪುನಃ ಅದ್ರ ಖರ್ಚು ಇಟ್ಟಿರೋ ಸಮೇತ ಒಳ್ಡಲ್ಲ, ಆ ಥರ ಮಾಡ್ಬಿಡಿ ಮಧ್ಯವರ್ತಿಗಳೆಲ್ಲ ಸೇರ್ಬಿಟ್ಟು.
ಫಸ್ಟೇ ಒಂದ್ ಸ್ವಲ್ಪ ವ್ಯಾಪಾರ ಮಾಡ್ತಾರೆ.
ರೈತರು ಫಸ್ಟ್ ಗೌರವ ಸಿಗ್ಬೇಕು ನಮ್ಮ ಇದರಲ್ಲಿ. ಯಾಕಂದ್ರೆ
ಮೈನ್ ಸರ್ ಅದು
ಈಗ ಯಾವ ಇದು ಮಿನಿಸ್ಟರ್ ಸಚಿವ ಆಗ್ಲಿ, ಶಾಸಕರೇ ಆಗ್ಲಿ, ಪ್ರತಿಯೊಬ್ಬ ಯಾರು ಕಿವಿಗೆ ಹಾಕಮಲ್ಲ. ನಮ್ಮ ಪಾವಗಡ ತಾಲೂಕ್ನ ಡಸ್ಟ್ಬಿನ್ಗೆ ಹಾಕವ್ರೆ ಸರ್. ನಮ್ಮ ಪಾವಗಡ ತಾಲೂಕ್ನೇ ಡಸ್ಟ್ಬಿನ್ಗೆ ಹಾಕವ್ರೆ. ಯಾರು ಏನು ಕ್ಯಾರೆ ಬೋಡೆ ಮಂಗಿಲ್ಲ. ಎಲ್ಲಿನ ಯಾತು ಕೇಳಿದ್ರೆ ಒಂದು ಮಾಹಿತಿನೂ ಕೊಡೋದಿಲ್ಲ. ನಾವ್ ಯಾರನ್ನ ಕೇಳ್ಬೇಕು, ಏನ್ ಮಾಡ್ಬೇಕು?
ಯೂರಿಯಾ ಚೀಲ ಸಿಗ್ತಾ ಇಲ್ಲ.
ಗೊಬ್ರ ಸಹ ನೋಡಿ, ಮೆಕ್ಕೆಜೋಳ ಕೆಂಪಗೈತೆ, ಹಾಕನಿ ಅಂದ್ರೆ ಇಲ್ಲ. ಎಷ್ಟು ತಿರುಗಿದ್ದು 600 ಕೇಳಾರ ಒಂದ್ ಚೀಲ, 600 ರೂಪಾಯಿ ಒಂದು ಚೀಲ ಕೇಳ್ತಾವ್ರೆ. ಎಲ್ಲಿಂದ ತಂದು ಕೊಡೋದು? ಅದ್ರಲ್ಲಿ ಎಷ್ಟು ಅಂತ? 200 ಚಿಲ್ಲರೆ, ಅಷ್ಟು.
280 ರೂಪಾಯಿ.
ಇವಾಗ 600 ರೂಪಾಯಿ ಕೇಳಾರ ಒಂದ್ ಚೀಲ. ಅದು ಏನು ಕಾಂಪ್ಲೆಕ್ಸ್ ತಗೊಂಡ್ರೆ ವೀರ್ಯ ಕೊಡ್ತಾರೆ, ಬರಕ್ ಆ ವೀರ್ಯ ಕೊಡಂಗಿಲ್ಲ. ಕಾಂಪ್ಲೆಕ್ಸ್ ಜೊತೆಗೆ ತಗೊಂಡ್ರೆ ವೀರ್ಯ ಕೊಡ್ತಾರೆ.
ಇಲ್ಲಂದ್ರೆ
1 to double. ಅದು 600 ರೂಪಾಯಿ ಇಡ್ಬೇಕು. ಕಾಂಪ್ಲೆಕ್ಸ್ 1300 ರೂಪಾಯಿ ಇಡ್ಬೇಕು. ಅದಂತ ಏನ್ ಮಾಡ
ರೈತರಿಗೂ ವಿಸಿಟ್ ಕೊಡಲ್ಲ.
ವಿಸಿಟ್ ಕೊಡೋದಿಲ್ಲ, ಏನು ಕೊಡೋದು ಇಲ್ಲ ಅವ್ರು.
ಸರ್ಕಾರಿ ಸವಲತ್ತು ನಮಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಒಂದು ಕೃಷಿ ಇಲಾಖೆ ಇವರು ಯಾರು ತೋಟಗಾರಿಕೆಯವರೆಲ್ಲ ದಯವಿಟ್ಟು ಒಂದು ನಮ್ಗೆ ಅವ್ರ ಅಧಿಕಾರಿಗಳು ಯಾರು, ಎಲ್ಲ ಆಫೀಸ್ ಐತೆ, ನಮಗೇನು ಗೊತ್ತಾಗಲ್ಲ ರೈತರಿಗೆ.
ಎಲ್ಲ ಸಹ ಬೆಡ್ಗೆ ಕಡಲೆ ಬೀಜ ಇಟ್ಬಿಟ್ರೆ ಶೇಂಗಾ ಗೊಬ್ಬರ ಕೊಡ್ತಾರೆ, ಔಷಧಿ ಕೊಡ್ತಾರೆ ಅಂತ ಹೇಳ್ತಾರೆ ಟಿವಿಗಳಾಗ. ಅದೇ ನಾವು ಪ್ರಕಾರ ನಾವು ಮಾಡಿದ್ವಿ. ನಮ್ಮ ಹತ್ರ ಯಾವ ಸಂಪರ್ಕನೂ ಇಲ್ಲ, ಯಾವ ಆಫೀಸರು ಸಂಪರ್ಕನೂ ಇಲ್ಲ ಇಲ್ಲಿ.
ಏನು ಉಪಯೋಗ?
ನಾವೆಲ್ಲ ನೋಡ್ತೀವಿ ಎಲ್ಲಾನ ಅನುಕೂಲ ಸಿಗುತ್ತೆ ಅಂತ ನಾವು ಮಾಡಿದ್ರೆ ಯಾವ್ದು ಇಲ್ಲ ಇಲ್ಲಿ. ಲಾಸ್ಟ್ ನಮ್ಮ ಕಡಲೆಕಾಯಿಗೆ 5,000 ರೂಪಾಯಿ ಕೂಡ ಕ್ವಿಂಟಲ್ ಹೋಗೋದಿಲ್ಲ. ಆ ಥರ ಮಾಡಾಕ್ತಾರೆ.
ಕಷ್ಟ ಬಿದ್ದು
ಏನು ಏನ್ ಮಾಡೋಣ? ನಮ್ಮ ಪಾವಗಡದಾಗೆ ನಮ್ಮ ತಾಲೂಕು ಅದ್ರಾಗ ನಮ್ಮ ನಿಡ್ಗಲ್ ಹೋಬ್ಳಿನಂತೂ ಪೂರ್ತಿ ಗಮನನೇ ಇಲ್ಲ.
ಗಮನ ಇಲ್ಲ.
ನಮ್ಮ ನಿಡ್ಗಲ್ ಹೋಬ್ಳಿ ಗಮನನೇ ಇಲ್ಲ ಇಲ್ಲಿ.
ಬೆಳೆದು ಬೆವರು ಸುರಿಸಿದ್ ಮಾಡಿದ್ರೆ ಅವು ತಂದು 1 ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ರೆ ಲಾಸ್ಟಿಗೆ ತಕೊಂಬಂದು 25,000 ರೂಪಾಯಿ, ಹೋಗ್ತೈತಿ ಇಲ್ಲಿ.
ಕೂಲಿ ಹಾಕಿದ್ದೀನಿ 16,000 ರೂಪಾಯಿ. 300 ರೂಪಾಯಿ 150 ಆಳಾಗಿದ್ದಾವೆ. 45-50 ಸಾವಿರ ರೂಪಾಯಿ ಬರೋ ಕೂಲಿ ಕೊಟ್ಟಿದ್ದೀನಿ. 15,000 ರೂಪಾಯಿ ಊಟ ಹಾಕಿದ್ದೀನಿ. ನಾನು ಏನ್ ತಿನ್ಬೇಕು? ಕಣ್ಣಾರು ಹೊಲ ಕಾಂಟ್ರಾಕ್ಟ್ ಕೂಗಿ ಮಾಡಿದೀವಿ. ನಾವ್ ಏನ್ ತಿನ್ಬೇಕು ಹೇಳ್ರಿ? 2 ತಿಂಗಳು ಕಾಯಿ ಕೊಟ್ಟಿದ್ದೀನಿ, 1 ರೂಪಾಯಿ ದುಡ್ಡು ಕೊಟ್ಟಿಲ್ಲಲ್ಲ, ನಾವ್ ಏನ್ ತಿನ್ಬೇಕು ಹೇಳಿ? ಹಾ.
ಇವಾಗ ಮುಂದೆ ಮಾಹಿತಿ.
ಸರ್, ಇದಕ್ಕೆ ಏನಾದ್ರು
ಯಾಕೆ ಹಾಕಕ್ ಹೋಗ್ಬೇಡ.
ಫೋನ್ ನೋಡು ಈಗ ಬಾಟ್ಲಿ ಕಂಪಿ.
ಇದು ನಷ್ಟ ಪರಿಹಾರ ಯಾರು ಕಟ್ಕೊಡ್ತಾರೋ ಸರ್?
ನಾನು ಬ್ಯಾಸ್ಗೆಲ್ಲ ಅಷ್ಟೆಲ್ಲ ಖರ್ಚಿಟ್ಕೊಂಡು ನಾನು ಗದ್ದೆ ಹೊಡ್ದು ಬೇಡ ಅಂತ ಮಾಡಿ ಯಾತನ ಮಾಡೋದೇನು ಮಾಡಿದ್ರೆ ಅದು ನಾವೇನು ಮಾಡಂಗಿಲ್ಲ, ಏನಿಲ್ಲ. ಹಂಗಾರೆ ನಾವು ಹಿಂಗೆ ಹೋಗ್ಬೇಕು.
ಒಂದೇ ಒಂದು ಹೈಲೈಟ್ ಮಾಡ್ತಾರೆ ಸಾಕು. ಅದು ಬಂದಾಗ ನಮಗೆ.
ಇಲ್ಲ, ನಮ್ಮ ಪಾವಗಡನೇ.